Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಒಂದು ಸಣ್ಣ ಮಗುವಿಗೆ ಬಂದು ಕೋಟ್ ಮಾಡಲಲ್ಲಿ ಲಂಗ ಬ್ಲೌಸ್ ಸ್ಟಿಚ್ ಮಾಡೋಕ್ಕೋಸ್ಕರ ಡಿಸೈನ್ ಹಾಕಿದ್ದೀನಿ. ಇದೇ ಆ ಡಿಸೈನ್. ಇವತ್ತಿನ ವಿಡಿಯೋದಲ್ಲಿ ಈ ಡಿಸೈನ್ ಯಾವ ರೀತಿ ಹಾಕಿದ್ವಿ ಅನ್ನೋದನ್ನು ನೋಡ್ತೀವಿ. ನೋಡಿ, ಫುಲ್ ಫಿನಿಶ್ ಆದಾಗ ಈ ರೀತಿ ಇರುತ್ತೆ. ಇದನ್ನು ಯಾವ ರೀತಿ ಹಾಕಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಫಸ್ಟ್ ನಾನು ಮಾರ್ಕಿಂಗ್ ಮಾಡ್ಕೊಂಡ್ಬಿಟ್ಟೆ. ಇದು ಫ್ರಂಟ್ ಓಪನ್ನಲ್ಲಿ ಇರುತ್ತೆ, ಅದಕ್ಕೆ ಈ ರೀತಿ ಡಬಲ್ ಸೈಡ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಡಬಲ್ ಸೈಡ್ ಮಾರ್ಕ್ ಮಾಡಿಕೊಂಡು ಸ್ಕ್ಯಾಲ್ಪ್ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಶಾರ್ಪ್ ಎಡ್ಜಸ್, ಕರ್ವಿ ಕರ್ವಿ ಶೇಪಲ್ಲಿ ಶಾರ್ಪ್ ಎಡ್ಜಸ್ ಇರುತ್ತೆ, ನೋಡ್ಕೊಂಡು ಮಾಡಬೇಕಾಗತ್ತೆ. ನಾನು ಫಸ್ಟ್ ತ್ರೀ ಲೈನ್ ಜರಿ ಥ್ರೆಡ್ ಕೊಡ್ತಾಯಿದ್ದೀನಿ. ಮೂರು ಲೈನ್ ಜರಿ ಥ್ರೆಡ್ ಕೊಡೋದ್ರಿಂದ ನೋಡೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಸ್ಟಿಚ್ ಮಾಡೋಕ್ಕೂ ಈಸಿಯಾಗಿರುತ್ತೆ. ನಾನು ಫುಲ್ ವೀಡಿಯೋ ಕವರ್ ಮಾಡಿಲ್ಲ, ಲಾಂಗ್ ಆಗುತ್ತೆ ಅಂಥೇಳಿ. ಈಗ ಮೂರನೇ ಲೈನ್ ಕೊಡ್ತಾಯಿದ್ದೀನಿ ನಾನು. ಕೊಟ್ಟು ಮುಗಿಸಿದಾಯಿತು. ಈಗ ಶುಗರ್ ಬೀಡ್ ಒಂದು ಲೈನ್ ಕೊಡ್ತಾಯಿದ್ದೀನಿ. ಇದರಲ್ಲಿ ಹೆವಿ ಡಿಸೈನ್ ಏನೂ ಇಲ್ಲ, ಸ್ವಲ್ಪ ಡಬಲ್ ಸೈಡ್ ಹಾಕೋದ್ರಿಂದ ಟೈಮ್ ತೆಗೆಯುತ್ತೆ. ಸಿಂಪಲ್ ಡಿಸೈನೇ. ಶುಗರ್ ಬೀಡ್ ಒಂದು ಲೈನ್ ಕೊಡ್ತಾಯಿದ್ದೀನಿ. ಫುಲ್ಲಾಗಿ ಕೊಟ್ಟು ಮುಗಿಸ್ಬಿಟ್ಟು ಈಗ ಆ ಸ್ಯಾರಿ ಕಲರಲ್ಲಿ ಒಂದು ಬೀಡ್, ನಂಬರ್ ತ್ರೀ ಬೀಡ್ ತೊಗೊಂಡಿದ್ದೆ, ಅದ್ರ ಸುತ್ತಲೂ ಶುಗರ್ ಬೀಡ್ ಒಂದು ಲೈನ್ ಕೊಡ್ತಾಯಿದ್ದೀನಿ. ಆ ಸ್ಯಾರಿಯಲ್ಲಿ ಪೀಕಾಕ್ ಬ್ಲೂ ಕಲರಲ್ಲಿ ಡಿಸೈನ್ ಇದೆ, ಅದಕ್ಕೋಸ್ಕರ ಆ ಕಲರಲ್ಲಿ ಪೀಕಾಕ್ ಬ್ಲೂ ಕಲರಲ್ಲೇ ಶುಗರ್ ಬೀಡ್ಸು ಹುಡುಕಿ ತೊಗೊಂಡು ಬಂದಿದ್ದೀನಿ. ಪೀಕಾಕ್ ಬ್ಲೂ ಕಲರಲ್ಲಿ ಶುಗರ್ ಬೀಡ್ಸ್ ಎರಡೆರಡು ಕೊಟ್ಟು ಒಂದೊಂದು ಲೈಟ್ ಪಿಂಕ್ ಕಲರಲ್ಲಿ ಚಮಕಿ ಕೊಡ್ತಾಯಿದ್ದೀನಿ ಅಷ್ಟೇ. ಬೇರೆ ಏನು ಡಿಸೈನು ಇರಲ್ಲ ಇದರಲ್ಲಿ. ನೋಡೋಕ್ಕೆ ತ್ರೀ ಡಿ ಥರ ಕಾಣಿಸುತ್ತೆ, ತ್ರೀ ಡಿ ಎಫೆಕ್ಟಲ್ಲಿ ಕಾಣಿಸುತ್ತೆ ನೋಡಿ. ಫುಲ್ಲು ಆ ರೌಂಡಲ್ಲೆಲ್ಲ ಅದೇ ಥರನೇ ಸೇಮ್ ಡಿಸೈನ್ ಕೊಟ್ಟು ಮುಗಿಸ್ತೀನಿ ಅಷ್ಟೇ.
ಬಿಗಿನರ್ಸ್ಗಂತೂ ತುಂಬ ಈಸಿಯಾಗಿರುತ್ತೆ ಈ ಡಿಸೈನು. ಬೇಸಿಕ್ ಲೆವೆಲಲ್ಲಿ ಕಲ್ತಿರೋರು ಈಸಿಯಾಗಿ ಹಾಕ್ಬೋದು. ನೋಡಿ, ಇವಾಗ ಅದೆಲ್ಲ ಫುಲ್ಲಾಗಿ ಹಾಕಿ ಮುಗಿಸಿದ್ದಾಯಿತು. ಈಗ ಪ್ಲೈನಾಗಿ ಕಾಣಿಸ್ತಾ ಇದೆ ಅನ್ನೋದಕ್ಕೋಸ್ಕರ ಸ್ಯಾರಿ ಕಲರಲ್ಲಿ ಬೀಡ್ ತೊಗೊಂಬಂದಿದ್ನಲ್ಲ, ಅದು ಒಂದು ಕೊಟ್ಟು ಅದ್ರ ಸುತ್ತಲೂ ಶುಗರ್ ಬೀಡ್ ಕೊಟ್ಟು ಮೂರು ಬೀಡ್ ಮಾತ್ರ ಕೊಟ್ಟು ಬುಟ್ಟ ಥರ ರೆಡಿ ಮಾಡ್ತಾಯಿದ್ದೀನಿ ಅಷ್ಟೇ. ರೌಂಡ್ ಮುಗಿಸಿದ್ದಾಯಿತು. ಈಗ ಪಿಂಕ್ ಕಲರಲ್ಲಿ ಒಂದು ಬೀಡು ಶುಗರ್ ಬೀಡು ಕೊಟ್ಟು ಮೂರು ಬೀಡ್ಸ್ ಬರೋ ಥರ ಇಡ್ತೀನಿ. ಈ ಬುಟ್ಟ ಒಂದು ನಾಲ್ಕು ಬರುತ್ತೆ, ಮತ್ತು ಒಂದೊಂದು ಗೋಲ್ಡನ್ ಕಲರ್ ಬೀಡ್ ಮಾತ್ರ ನಾಲ್ಕು ಕೊಟ್ಟಿರ್ತೀನಿ ಅಷ್ಟೇ. ನೋಡಿ, ಒಂದು ಸೈಡ್ ಮುಗೀತು. ಈಗ ಅದೇ ಥರ ಫೋರ್ ಸೈಡ್ ನೋಡಿ, ಅದೆಲ್ಲ ಕೊಟ್ಟು ಮುಗಿಸಿದ್ದಾಯಿತು. ಈಗ ಶುಗ ಶುಗರ್ ಬೀಡ್ ಅಂತೀನಿ ನೋಡಿ, ಗೋಲ್ಡನ್ ಕಲರ್ ಬೀಡು ಕೊಟ್ಟು ಆಯಿತು ಅಷ್ಟೇ. ಡಿಸೈನ್ ಕಂಪ್ಲೀಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ. ನಿಮಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಪೂರ್ತಿ ವಿಡಿಯೋ ನೋಡಿ. Thank you for watching.